ಏಯ್ ನಿಂದ್ರಿ ಇಲ್ಲಿ, ಮತ್ತೊಂಟೇನೋ ಹೊಲಕ್ಕ? ಸಂಜೆನೆ ಹೇಳಿನಿಲ್ಲ ಹೋಗ್ಬೇಡ ಅಂತೇಳಿ.
ಮನ್ಯಾಗ ಕೂತ್ ಏನ್ ಮಾಡ್ಲಿ? ತುಟ್ಟಿ ಪಗಾರ ಅದಾವ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಸುಮ್ನೆ ಅದಕ್ಕೆ ಕಡ್ಡಸ್ತಿ.
ತುಟ್ಟಿ ಪಗಾರ ಅದ ಅನ್ನೋದು ಗೊತ್ತದ, ನೀ ಏನ್ ದಗದ ಮಾಡ್ತಿ ಅನ್ನೋದು ಗೊತ್ತದ. ಹೋಗ್ಬೇಡ ಅಂದ್ರ ಹೋಗ್ಬೇಡ ಅಷ್ಟ.
ನನಗೇನ್ ಆಗೋದೈತಿ, ಮನ್ಯಾಗ ಇರ್ತೀನಿ. ನೀ ಹೋಗ್ ದಗದಕ್ ಒಂದಿನಾರೇ.
ನಾನು ದಗದಕ್ಕ ಹೋಗ್ತೀನಿ, ನಿನಗತ್ಲಿ ಅಲ್ಲಿ ಇಲ್ಲಿ ಕೂತ್ಕೇಶಿಂದಾಗ ಹೆಸರು ಅಲ್ಲ ಅನ್ನೋಸೋಣಂಗಿಲ್ಲ.
ಬಾಯಿ ಬಂದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡ. ನೀ ಯಾರ್ ಕಣ್ಣಾರ ಕಂಡಿಯನ?
ನಾ ಏನ್ ಕಂಡಿಲತ್ ಮಾಡ್ಯಾನು? ಪರಶುರಾಮನ ಹೊಲಕ್ ಹೋದಾಗ ಯಾವಾಗ ಬಾ ಅಂತ ಕರಿತಿದ್ದೆಲ್ಲ.
ಆಜು ಬಾಜು ಮಂದಿ ಮಕ್ಕಳ ಇರ್ತೈತಿ, ಸ್ವಲ್ಪ ನೋಡ್ ಮಾತಾಡ್ತ ಬಾ. ಐತಿ ಇಲ್ ಸ್ವಲ್ಪ ಏನಾರೇ.
ಆಜು ಬಾಜು ಮಂದಿ ಮಕ್ಕಳು ಅದಾರ ಅಂತ ಹೇಳಿ ಬಾಯಿ ಮಾತ್ಲಿ ಹೇಳಕತ್ತೀನಿ, ನಡಿತಿಲ್ಲ ಒಳಗ.
ಪರಶುರಾಮನ ದಗದ್ ಬರೋದು ತಪ್ಪಿಸ್ಬೇಡತ್ತ ಹೇಳ್ಯಾನ, ನಾ ಹೋಗ್ತೀನಿ.
ಹಿಂಗ ತಿರುಗಿ ಮಾತಾಡಕತ್ತೆ ಅಂದ್ರ ಬಾಳ ವಜ್ಜಿಗೆ ಬೀಳ್ತದ. ಏಯ್ ನಿಂದ್ರಿಲ್ಲಿ. ಏನ್ ಹೇಳ್ಕಪ್ಪ?
ಅದ ಏನಾರ ಆಗೈತಂತಕಿಗೆ ದವಾಖಾನೀರ ಹೋಗ್ ಬರ್ಬೇಕಿಲ್ಲ ಮತ್ತೆ? ಇಲ್ಲಂದ್ರ ಶಾಣ್ಯರ್ ಇರ್ತಾರಲ್ಲ, ಅವ್ರ ಕಡೆ ಕರ್ಕೊಂಡ್ ಹೋಗು.
ಏನಕ್ಕ, ವಾದ ತಿಂಗಳ ಏನ್ ನಿಮ್ಮ ಊರಿಗೆ ಬಂದ್ ಹೋದಳ, ಅವಾಗ ನಡ್ಕೊಂಡ್ ತರನ ಆಗ್ಬಿಟ್ಟ ಆಕಿ.
ಏನು ನಮ್ಮೂರಿಗ್ ಬಂದ್ ಹೋದ್ಮ್ಯಾಗ ಮುಂಜಾನೆ ಬಂದ ಸಂಜೆಕ್ ಹೋಗ್ಯಾಳಕಿ.
ಅಲ್ಲ, ಅವ್ವ ಅಪ್ಪನ ಮುಂದೆ ಏನು ಹೇಳಬಾಳ, ನನ್ನ ಮುಂದೆ ಏನು ಹೇಳಬಾಳ, ನಿನ್ನ ಮುಂದೆ ಏನ್ರ ಹೇಳಕ?
ನನಗಂತೂ ಏನೂ ಹೇಳಿಲ್ಲ. ನೀ ಒಂದ್ ದಗ್ದ ಮಾಡು, ಆಕಿ ನಮ್ಮ ಊರಿಗೆ ಬಂದ್ ಹೋಗಂತೇಳಿ.
ನಮಗೂ ಎದಿ ಹೊಡ್ದಂಗ ಐತಿ, ನಮಗೂ ಏನು ತಿಳಿವಲ್ದು, ಏನ್ ಮಾಡ್ಬೇಕಂತೇಳಿ. ಮಾಮ ಎಲ್ಲಿಗಾನ?
ಮುಂಜಾನೆ ಹೊಳಕ್ ಹೋಗ್ಯಾನಪ್ಪ, ಈಗ ಬರ್ತಾನ. ನಡಿ ನಿಮ್ ಮನಿ ಕಡೆ ಬಾ.
ಗಂಗವನ್ ಗಂಡ ಮನಿಗೆ ಬಂದ ಬಾಯಿಗೆ ಬಂದಂಗ ಬೈಯಾಕತ್ತಾನ. ಆಕಿನ ದಗದಕ್ಕೂ ಕಳ್ಸಲ್ಗ್ಯಾನ. ಏನಮ್ಮ ನಿನ್ನ ಗಂಡ ಹಿಂಗ್ಯಾಕಾರ ಮಾಡಕತ್ತಾನ?
ಎನ್ನ ಆಕಿ ಮೂರ್ನಾಲ್ಕು ಸಲ ತಾಕೀತ್ ಮಾಡೀನಿ. ಇವಂಗು ನನ್ ಗಂಡಗ ಎಷ್ಟ್ ಅಂದ್ರ ಅಷ್ಟ್ ಬೈದಿನಿ, ಅವಂಗೂ ಬುದ್ಧಿಲ್ಲ. ಈಗ ಆಕಿನ ಗಂಡ ಏನಂತಾನ?
ಆಕಿ ಗಂಡ ಕಡಾಮುಡಿ ಕಡ್ಡಿ ಮುರ್ದಂಗ ಮಾತಾಡಿಬಿಟ್ಟಾನ. ನಿನ್ನ ಗಂಡ ಆಕಿನೂ ಇದ್ದಿದ್ದು ನಾಲ್ಕೈದು ಸಲ ನೋಡ್ಯಾನತ್ತ. ಆಕಿಗೇನೋ ಅವ ಕಾಗದ ಕೊಡ್ತಾನತ್ತ. ಆಕಿನೋ ಬೇಕಿನ ತಂದ ನಿಮ್ಮ ಮನ್ಯಾಗ ಇಟ್ಕೋತೀರನ?
ಇನ್ನೊಬ್ರು ಸಂಸಾರ ಹಾಳ್ ಮಾಡಿದ್ರೆ ನಿಮ್ಗೆ ಏನ್ ಖುಷಿ ಸಿಗ್ತೈತನ ಯಾರಿಗ್ ಗೊತ್ತು. ಇವನ್ಗೂ ಒಮ್ಮೆ ಅರ್ಥ ಆಗ್ಲಿ ತಡಿ, ಇವನ್ಗೂ ಒಮ್ಮೆ ಬಿಸಿ ತಾಕ್ಲಿ.
ಗಂಗವನ್ ಗಂಡ ಒದರಾಡೋದಕ್ಕ ಏನು ತಪ್ಪಿಲ್ವಾ? ನಿನ್ನ ಗಂಡ ಆಕಿನೂ ಮಾಡೋದು ಕರೆನೇ ಐತಲ್ಲ.
ಪರ್ಸೋನ, ನೀ ಇದನ್ನ ದ್ವಾರ ಮಾಡಕ್ ಹೋಗ್ಬೇಡ. ನಾ ಆಕಿನ ಗಂಡನ್ ಜೋಡಿ ಮಾತಾಡ್ತೀನಿ.
ಮಾತಾಡ್ರ ಮಾತಾಡ್ರಿ, ಬಿಟ್ರ ಬಿಡ್ರಿ. ಆಕಿ ದಿನ ನಮ್ಮ ಹೊಲಕ್ಕ ದಗದಕ್ ಬರ್ತಿದ್ಲ. ಈಗ ನಮ್ಗೆ ಒಂದು ಆ ಸಿಗ್ಲಾರ್ದಂಗ ಮಾಡಿಟ್ರಿ. ಏನೋ ನಿಮ್ಮ ತಂದ.
ಏನ್ ಮಾಡತ್ತಿ? ಒಂಚೂರು ನೀರ ತಾರ ಕುಡಿಯಾಕ.
ಅಲ್ಲ, ಹಿಂಗ್ಯಾಕರ ಮಾಡಾಕತ್ತೀಯ ನೀನ್? ನಿನಗರ ಚಂದ ಕಾಣತ್ತಾನೆ? ದಿನಾ ಒಂದ್ ಮನಿಗ್ ಏನ್ರ ಕಿಲಾ ತಂದ ತರ್ತಿಯಲ್ಲ.
ನಿನಗೆ ತಿಂದ್ಕೊಂಡು ಹೊಟ್ಟಿಗೆ ಹತ್ತೈತಿಲ್ಲ. ಮನಿಗೆ ಈಗ ಬರೋದ ಬಂದಿನಿ, ಮಾತೇನಾರ ಒಂದ್ ಕ್ಲಾಸ್ ತಂದಿಲ್ಲ. ಯಾಕೆ, ಏನಾತ?
ಆ ಸಿದ್ದುನಂತಿ ಗಂಗಾ ಒಂದು ನಿಂದ ಏನದ ರಾಡಿ?
ನಾವು ಹಿಂಗಾಗಿ ಯಾರೊಬ್ರು ಹೊಲಕ್ಕೆ ದಗದಕ್ ಬರ್ಲಾಗ್ಯಾರ. ಬಂದವ್ರ ಜೋಡಿ ಕತ್ತಿಗೆಟ್ಟಿ ಮಾತಾಡ್ದೇನ ದಗದಕ್ ಬರ್ತಾವ ಹೊಲಕ್ಕ. ಯಾಕೆ ಸುಳ್ಳು ಸಂಶಯ ಮಾಡ್ತೀರಿ?
ನಿಂದ ನಾ ಏನ್ರ ನೋಡಿಲ್ಲ ಅಂತ ಮಾಡೇನೆ? ಗಂಡ ಐತಿ ದಿನ ನಿನ್ನ ಹೆಸ್ರ ಮ್ಯಾಗ ಜಗಳ ಮಾಡ್ತಾವು.
ಇದ ಮಾತಾಡ ಬರೀ. ಅವ್ರದ್ದು ಅವ್ರದ್ದು ಏನಿರ್ತೈತಿ ಯಾರಿಗ್ ಗೊತ್ತ, ನನ್ನ ಮ್ಯಾಗ ಹಾಕ ಮಾತಾಡತ್ತ ಹಂಗನ ಗಂಡನ ಜೊತೆ ನನ್ನ ಮ್ಯಾಗ ಯಾಕೆ ಸುಳ್ಳ ನಿಮಿತಿ.
ಹೋಗು, ನಿನಗೂ ಚಂದ ಉಗುಳ್ತಾರ, ಮಾರಿ ಒರ್ಸ್ಕೊಂಡ್ ಚಂದ ಬರಾಕತ್ತ. ಅಲ್ಲಿ ನನ್ ತಮ್ಮ ಅಂದನ, ಅವ್ರದೊಂದ್ ಕಿಲಾಪ್ ಇದ್ದೈತಿ.
Suresh ಬಂದನ? ಈಗ ಯಾಕೆ ಬಂದನ? ಮತ್ತಾರ ಬಂದ? ರುಕ್ರು ಬಂದ ಏನ್ ಮತ್ತೆ?
ಎಷ್ಟ್ ಬೈದ್ರು ನಾಚಿಕೆನೇನ ನಿನಗ? ಆಕಿದ ಆ ರುಕ್ಕು ಬಗ್ಗೆನ ಕೇಳಾಕ್ ಬಂದನಿಗೆ.
ರುಕ್ಕು ಬಗ್ಗೆ ಏನ್ ಕೇಳುದ? ಏನ ಗಂಡಿಗೆ ನೋಡ್ಯಾರ ಏನ ಮದುವೆ ಮಾಡ್ತಾರತ್ತೇನ?
ಎಲ್ಲಿ ಮದಿವಿ? ಇಲ್ಲಿ ಬಂದ್ ಹೋದಾಗಿಂದ ಒಂಥರನ ಆಗ್ಬಿಟ್ಟಾಳಂತ. ಅವ್ ನನ್ ತಮ್ಮ ನನ್ ಕೇಳಾಕ್ ಬಂದನಿಗೆ, ನಾ ಏನ್ ಹೇಳಿ?
ಏನು ನೀ ಮಾತಾಡೋ ಮಾತ? ಮೊನ್ನೆ ಬಂದಾಗ ಏನ ಗಾತಾದ್ರತ್ಲೆ ಮಾತಾಡಕತ್ತಿಲ್ಲ. ಏನ್ ಕೇಳಾಕತ್ತಾನ? ಈಗ ನಾನು ಕೇಳಿದ್ರೆ ನಾ ಯಾರ ಏನ್ ಹೇಳಿ?
ಮೊನ್ನೆ ಬಂದಾಗ ಚಿಲಕ ಹಾಕೊಂಡ್ ಸುಸಿ ಜೊತೆ ಜಿಗದಾಡ್ದಲ್ಲ, ಅದಾ ಕಿಲಾಪ್ ಇರ್ಬೇಕ.
ಮಾವ ಎದ್ದೇಳ ಮಾವ, ಅಕ್ಕ ಬರೋ ಹೊತ್ತಾತ.
ಯಾಕ? ಏ ಏನಾಗಬೇಕು ಹೇಳ, ನಾ ತಡ ಮಾಡಿ ಬರ್ತಾಳಕಿ.
ಹೇಳ ಮಾವ.
ಏಯ್ ಬಾಯಿ ಮುಚ್ಚ ಸುಮ್ಕುಂದ್ರ. ಏನ್ ಅವನ ಸೊಸಿ ಅದಕ್ಕೆ ಜೊತೆ ಹುಡುಗಾಟ ಮಾಡ್ಕೋತ ಮಾತಾಡ್ಕೋತ ಕುಂದ್ರಬಾರ್ದೇನ? ಏನಕ್ಕಂದ್ರ ಕತಿಗಟ್ಟಿ ಮಾತಾಡ್ತಿಲ್ಲ? ಏನಾಗ್ಯದ ರುಕ್ಕುಗ?
ದವಾಖಾನಿಗೆ ಹೋಗುನ್ ಬಾ ಅಂತಂದ್ರ ನಾಯಕ್ ಅಂತಲ್ಲಂತ, ಕಾಲೇಜ್ಗೆ ಹೋಗಂದ್ರ ಅದಕ್ಕೂ ನಾಯಕ್ ಅಂತಳಂತ. ಅಟಕ್ ನೀವೇ Suresh ಕೇಳ್ರಿ ಏನಾಗೈತೆ ಅಂತೇಳಿ.
ಏನಾತಪ್ಪ ಇದು? ಆ ಸತ್ತ ಬ್ಯಾಸತ್ತ ಅಕ್ಕನ ಮನೆಗೆ ಬಂದಿದ್ಲು, ಏನ್ ಇಕ್ಕಿಗೆ ನಿಂದ್ರದ ಆಕಿಗೆ ನಿಂತೇನು ಮತ್ತೆ?
ಮಾವ ಬರೀ ಮಳನಂಗ್ ಮಾತಾಡಿ ನಂಗ್ ಮಳ್ ಮಾಡೇ ಬಿಟ್ಟೆಲ್ಲ ನೀನ್.
ಇದೇನು ಹೊಸದೇನ? ನೀ ಯಾವಾಗ ಊರ್ ಬರ್ತಿಲ್ಲ ಅವಾಗ ನೀನು ಮುದ್ದು ಮಾಡೇ ಇದೀನಿ. ಫಸ್ಟಾಗಿ ನೀ ಜಗಳ ಮಾಡ್ದಂಗ ಮಾಡ್ತಿ, ಆಮೇಲೆ ನಾ ಹೇಳ್ದಂಗ ಕುಣಿತಿ. ನೋಡು, ನಿಮ್ಮ ಅಕ್ಕ ಹೋಗ್ಯಾನ ಹೋಗಿದ್ದು ಚಲೋ ಆತ, ನೀನು ನಾನು ಮನ್ಯಾಗಿದ್ದಿದ್ದೆ ಚಲೋ ಆತಿಲ್ಲ.
ತಳ್ಯಾಗ ಹುಳ ಗುಣಗುಣ ಅನ್ನಕತ್ತಿರ್ಬೇಕಲ್ಲ. ಹೋಗು, Suresh ಬಂದನ ಮಾತಾಡೋಗ ಅವ್ನ್ ಕೂಡ.
ಒದ್ರದ್ ಒಂದ್ ಬಿಟ್ಟು ಬ್ಯಾರೆ ಏನು ಗೊತ್ತಿಲ್ಲ ನನಗ. ಮಾತಾಡಕ್.
ಇಷ್ಟು ಒದ್ರದ್ರ ಇಲ್ಲಿ ಗದಿಲ್ಲ ನೀನು.
ಯಾವ ಬಂದಿ ಬೇಗ? ರುಕ್ಕು ಏನಾಗೈತತ್ತ ನಿಮ್ಮ ಅಕ್ಕ ಅಂದ್ಲ?
ಏನಿಲ್ಲ ಮಾಮ, ಇಲ್ಲಿ ಬಂದ್ ಅದಂತ ಒಂದ್ ತರನ ಆಗ್ಯಾಳ ಆಕಿ, ಅದಕ್ಕ ನೀನ್ ಕೇಳಾಕ ಬಂದ.
ಇಲ್ಲಿ ಬಂದು ಹೋದ್ಮ್ಯಾಗತ್ತ ಯಾಕಂತೀವ ನೀನ? ಮುಂಜಾನೆ ಬಂದಾಳ, ಸಂಜೆಕ್ ಹೋಗ್ಯಾಳ. ಚಂತ ನಿಮ್ಮ ಅಕ್ಕನ ಜೊತೆ ನನ್ನ ಜೊತೆ ಉಂಡಾಳ ತಿಂದಾಳ ಹೊಲಕ್ ಬಂದಾಳ. ಏನ್ರ ಸಾಲಾಗ ಏನ್ರ ಆಗೈತೇನ ಮತ್ತೆ?
ಅಂತ ಹುಡುಗ ಅಲ್ಲೋ ಮಾಮ, ಆಕಿ ಸಣ್ಣಾಗಿರ್ತಾನ ಹಿಡ್ಕೊಂಡು ನೋಡ್ಕೊತ ಬಂದನ್ನ.
ಅಂತ ಕೆಲ ಬಿಡು, ಅಂತದ್ ಏನಾಗಿರ್ಬೇಕು? ಮಾತಾಡ್ರಲ್ಲ ನೀನು ಅತ್ತಿ ಮಾವ ಕೂಡಿ.
ನೋಡ್ ಮಾಮ, ಆಕಿ ನಾ ಮುಂದಂತ್ರು ಏನು ಹೇಳವಾಳ. ಅಕ್ಕ ನೀನು ಸ್ವಲ್ಪ ಊರಿಗೆ ಬಂದ್ ಹೋಗ್ತೀರೇನ ಏನ್ ಆಕಿನ ಇಲ್ಲಿ ಕೊಟ್ಟು ಕಳಿಸ್ಲಿಯೋ?
ಹೆಂಗ ಅಕ್ಕಲ್ಲ ಹಂಗ ವಿಚಾರ ಮಾಡೋನು. ಇನ್ನ ನಿಮ್ಮ ಅಕ್ಕ ನಾನು ಕೂಡ ವಿಚಾರ ಮಾಡಿ ಹೇಳ್ತಿತ್ತು. ಬಾ, ಬಂದ್ ಬರ್, ನಾ ಹೊರಗಡೆ ಆಡತ್ತಿಲ್ಲ. ಬಾ ಮನೆಗೆ ಒಳಗ್ ಬಾ.
ಅದ ಮಾಮ, ಏನೂ ಹೋಗಿರ್ಲಿಲ್ಲ, ಅದಕ್ಕೆ ಕೇಳಾಕ ಬಂದೀನಿ.
ಗಂಗಾ, ಯಾಕೆ ಇವತ್ತು ಪರ್ಸನಲ್ ತೆಗೆದಕ್ಕೆ ಹೋಗಿಲ್ಲ? ಖಾಲಿ ಇದ್ದೆ ಅಂದ್ರೆ ನಮ್ಮ ಮೂಲಕ ಬರ್ಬೇಕಿತ್ತ.
ಏನ್ ತೆಗೆದು ಬರೋದಪ್ಪ, ಬಾಳ್ ಕಿರಿಕಿರಿ ಮಾಡಕತ್ತಾನ, ಅದಕ್ಕ ಮನ್ಯಾಗ ಅದೀನಿ.
ಯಾರ Siddu? ಅವಂದೇನ್ ವಿಚಾರ ಮಾಡ್ತಿ? ತಾನು ದುಡಿಯಲ್ಲ, ದುಡಿಯೋರಿಗೆ ದುಡಿಸ್ಕೊಡುದಿಲ್ಲ. ಹಂಗೇನ್ರ ಹೇಳಕ್ ಬರ್ತೈತಿ? ನಡಿ ಮತ್ತೆ, ನಾ ತಡ ಆಗಿಲ್ಲ, ಮಧ್ಯಾಹ್ನದ ಪಗಾರ ಕೊಡಕ್ ಬರ್ತೈತಿ. ನಡಿ ಹೋಗೋಣ ಹೊಲಕ್ಕೆ ದಗದ.
ನಿನ್ ಕಂಡ್ರನ ಕೆಂಡ ಕರ್ದಂಗ್ ಮಾಡ್ತಾನ, ಅಂತದ್ರಾಗ ನಿನ್ ಹೊಲಕ್ ಬಂದ್ರ ಮುಗಿತ್ ಕತಿ.
ಏ ನೀನ ಎಷ್ಟ್ ಎದಿ ಹೊಡ್ಕೊಂಡಿ ಅಂತದೇನ್ ಆಗಲ್ಲ. ನಡಿ, ಮನ್ಯಾಗ ಕೂತ್ ಏನ್ ಮಾಡ್ತಿ? ನಡಿ ಹೋಗೋಣ.
ಬ್ಯಾಡ್ ಬಿಡಪ್ಪ, ಬಾ ಮಂದ್ ತೆಗದಕ್ ಬಂದಾಗ ಅವಾಗ ಬರ್ತೀನಂತ.
ಯಾಕ?
ನಿನ್ ಹೆಂಡ್ತಿನ್ ಬಾ ಕಿತಿ ಕಿತಿ ಹೆಚ್ಚ.
ಅದನ್ನೇನು ಸುಟ್ಟಾರ, ಕೂತ್ರು ಹಂಗ ಒದರಾಡ್ತೈತಿ, ನಿತ್ರು ಹಂಗ ಒದರಾಡ್ತೈತಿ. ಬಾ ನಡಿ ಮುಂದೆ.
ಬಿಡಪ್ಪ, ಕೈ ಬರ್ತೀನಂತ.
ಬಾರಪ್ಪ Suresh, ಯಾವಾಗ ಬಂದೆ? ಬಾ ಕುಂದ್ರ ಬಾ. ಎಲ್ಲ ಆರಾಮಲ್ಲ?
ಆರಾಮ್ ನೋಡೋಣ, ನೀ ಆರಾಮ್ಲ? ಏನ್ ನಡ್ದೈತಿ?
ಏನಪ್ಪ ಇವ ಹೊಲಮನೆ ದಗದ, ಇವತ್ತು ಹೊಲಕ್ಕೆ ಹೋಗ್ಬೇಕಂದ್ರ ನಿಮ್ಮ ಮಾವನಿಂದ ಹೊಲಕ್ಕೆ ಹೋಗುದಾಗ್ಲಿಲ್ಲ.
ಯಾಕನ ನಾ ಮಾವ ಏನ್ ಮಾಡಿದ್ದೆ?
ನಿಮ್ಮ ಮಾವ ಏನ್ ಮಾಡಿದ ಅನ್ನೋದು ನಿಮ್ಮ ಅಕ್ಕನ ಕೇಳ, ಕತಿ ಮಾಡಿ ಹೇಳ್ತಾಳ.
ಅಂತದೇನೈತಿ? ನಮ್ಮ ಅಕ್ಕನ ಕೇಳ್ಬೇಕಂದ್ರು ಮುಜುಗರ ಆಕತಿ, ನೀನ ಹೇಳ್ಬಿಟ್ಲ.
ನಿಮ್ಮ ಅಕ್ಕ ದೇವ್ರಂತಕ್ಕಿ. ನಿಮ್ಮ ಅಕ್ಕನ ಜೋಡಿ ನಿಮ್ಮ ಮಾವಾಗ ಸಂಸಾರ ಮಾಡಕ್ ಏನಾಗೈತಿ? ಸುಮ್ಮ ಊರಾಗ ಹಾಲನ್ನು ದಗದ ಮಾಡಕತ್ತಾನ.
ಏನ್ ಮಾತಾಡ್ತಾನ ನೀ? ನಮ್ಮ ಮಾವ ಅಂತ ಮನುಷ್ಯನ ಅಲ್ಲ, ಏನ್ರ ಮಾತಾಡ್ತೇನ?
ನಿಮ್ಮ ಮಾವ ಎಲ್ಲಾರ ಕಣ್ಣಾಗು ಆಕಳ ಗುಣದವನ ಅದಾನ, ಅದ್ರ ಒಳಗ ಹೋರಿ ಗುಣ ಭಾಳ ಅದಾವ.
ಅಂತಾರ?
ಅಂದ್ರ ನಿಮ್ಮ ಮಾವ ಸ್ವಲ್ಪ ಚಟಗಿಡಿ ಅದಾನ. ನಮ್ಮ ಹೊಲಕ್ಕ ಗಂಗವ್ವ ದಗದಕ್ ಬರ್ತಾಳ. ಆಕಿ ಸಾಬರಿ ಇವಂಗ ಯಾಕೆ ಬೇಕಪ್ಪ?
ಇಂತಾದ್ ನಡ್ಸ್ಯಾನ ನಮ್ಮ ಮಾವ, ಎಷ್ಟು ಸಾಂಬಾಯ್ತ ಅನ್ಕೊಂತೀನಲ್ಲಪ್ಪ.
ನಿಮ್ಮ ಮಾವ ಹೇಳೋದು ನಮಗೂ ಮೆಕ್ಕೈತಿ. ಊರ್ ಮಂದೆಲ್ಲ ಹಲ್ ಕಡಿಯಾಕತ್ತಾರ. ಸುಮ್ಮ ನಾಳೆ ಭಾಳ ಬಿರ್ಸಿ ಬೀಳ್ತೈತಿ ನೋಡ.
ಹಿಂಗ್ ಮಾಡಾಕತ್ತಿದ್ದಂದ್ರ ನಮ್ಮ ಅಕ್ಕನ ಮುಂದೆ ಹೇಳ್ಬೇಕಲ್ಲ ನಾನು ನೀ.
Suresh, ನಿಮ್ಮ ಅಕ್ಕಗೂ ನಿಮ್ಮ ಮಾವಾಗ ಹೇಳಿ ಹೇಳಿ ಮಿಕ್ಕೈತಿ. ಸ್ವಲ್ಪ ಏನ್ರ ಹೇಳಕ್ ಹೋದ್ರ ಸಾಕ, ಆಕಿನ್ ಬಡ್ಯಾಕ ಬರ್ತಾನ. ಇಂಥವ್ರಿಗೆ ಏನ್ ಹೇಳೋದಾಕೈತಿ?
ನಮ್ಮ ತಂಗಿದೊಂದ ಹಂಗಾಗೈತಿ, ನಮ್ಮ ಅಕ್ಕಂದೊಂದು ಹಿಂಗಾದ್ರ ಸುದ್ದಾಗಲ್ಲ. ವಿಚಾರ ಮಾಡ್ಬೇಕೈತಿ. ಆಯ್ತಣ್ಣ, ನಾ ಎಲ್ಲ ವಿಚಾರ ಮಾಡ್ತನತ್ತ. ಹ್ಞೂ.
Siddu, ನಿಮ್ಮಿಬ್ರು ಗಂಡ ಹೆಂಡತಿ ಜಗಳ ಏನಪ್ಪಾ?
ಗಂಡ ಹೆಂಡತಿ ಜಗಳ ಅಂತ ಕೇಳ್ತೀರಿ, ಜಗಳ ಹಚ್ಚದವ್ರನ್ನ ಕೇಳ್ರಲ್ಲ, ಹೇಳ್ತಾರ ಅವ್ರು.
ನೀ ಹಂಗೇನು ಮಾತಾಡಕ್ ಹೋಗ್ಬೇಡ. ನಿನ್ನ ಗಂಡ ಮೇಲೆ ಸಂಶಯ ಮಾಡಾಕತ್ತಿ, ಅವ್ರಿಬ್ರು ನಡ್ಬರ್ಕ ಏನೂ ಇಲ್ಲ.
ಯಾಕವಕ್ಕ ನಿನ್ನ ಗಂಡನ ನೀ ಮುಚ್ಚಿಡೋನಾಗತ್ತೇನು? ನಾ ಕಣ್ಣಾರೆ ನೋಡೀನಿ, ನನ್ನ ಕಣ್ಣು ಸುಳ್ಳು ಹೇಳ್ತಾವನ?
ಯಪ್ಪ, ಪ್ರತ್ಯಕ್ಷ ಕಂಡು ಪ್ರಮಾಣಿಸ್ ನೋಡ್ ಅಂತ ಹೇಳ್ತಾರ. ಸುಮ್ನ ಸಂಸಾರ ಮಾಡೋ ಹೊತ್ನ್ಯಾಗ ಜಗಳ ಹ್ಯಾಕ್ ಮಾಡ್ಕೊ ಕುಂದಿರ್ತೀರಿ?
ಯಾಕ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಒಂದಿನಾರ ಚಂದಾಗ ನನ್ನ ಸಂಗಡ ಸಂಸಾರ ಮಾಡ್ಯಾಣ ಕೇಳ್ಬಿಡಕಿನ್ ಹೋಗಿ.
ಗಂಡ ಹೆಂಡತಿ ಅಂದ್ ಬಳಿಕ ನೂರೆಂಟು ಕಿಲಾಪ್ ಇದ್ದೇ ಇರ್ತಾವು, ಒಬ್ರಿಗೊಬ್ರು ಮುಂದ್ ಹಾಕೊಂಡ್ ಹೋಗ್ಬೇಕ.
ನೀ ಅನ್ನೋದು ಬರಬರಿ ಅಕ್ಕ, ನಿನ್ನ ಗಂಡಗರ ಬುದ್ಧಿ ಬೇಡ, ಇನ್ನೊಬ್ರು ಸಂಸಾರ ಹಾಳು ಮಾಡಕತ್ತಾನ.
ಗಂಗವ್ವ, ಹಿಂಗ್ಯಾಕ್ ಮಾಡ್ತೀನಿ? ದಗದಕ್ ಒಂದಿನ ಬರುದು ಒಂದಿನ ಬಿಡುದು, ಹಿಂಗ್ ಮಾಡಿದ್ರೆ ಹೆಂಗ?
ಬಾ ಪರಶುರಾಮ, ಹೊಲಕ್ ಹೋಗ್ಯಾಳಕಿ, ನಿಮ್ ಹೊಲಕ್ ಹೋಕಿನಂತೇಳಿ ಹೋಗ್ಯಾಳ.
ನಮ್ಮ ಹೊಲಕ್ಕ ನಿನ್ನೆ ಒಂದಿನ ಬಂದಾಳ, ಅದು ಮಧ್ಯಾಹ್ನ ತಕ. ಇವತ್ತಂತೂ ನಮ್ಮ ಹೊಲಕ್ಕೆ ಹೆಜ್ಜೆನ ಇಟ್ಟಿಲ್ಲಕ್ಕಿ.
ನಾ ಯಾಕೆ ಸುಳ್ಳು ಹೇಳು ಮರೆ, ನಿಮ್ ಹೊಲಕ್ ಹೋಕಿನಂತೆ ಹೇಳಿ ಹೋಗ್ಯಾಳಕಿ.
ನೋಡ್ಸಿದ್ದು ಯಾರು 50-100 ರೂಪಾಯಿ ಹೆಚ್ಚಿ ಕೊಡೋಣ, ಯಾರ ಬಲ್ರಿ ಹೋಗಿರ್ಬೇಕಕ್ಕಿ. ಅದ್ರ ನಾಯಿ ಹಿಡಿದು ದಗದ್ ಮುಗಿತಕ್ಕ ನಮ್ಮ ಹೊಲಕ್ಕ ಬಾ ಅಂತ ಹೇಳಕ್ಕಿ.
ನಾಳೆದ್ ಬಿಡೋಣ, ಇವತ್ ಯಾರ ಹೊಲಕ್ ಹೋಗ್ಲಕ್ಕಿ? ನಾ ಕೇಳ್ಕೊಂಬರ್ತೀನಿ, ನೀನ್ ನಡಿಯೋಣ.
ಯಾರೇನಂದ್ರ ಈಗ?
ಮತ್ತಾರಂತಾರ ನನ್ ಗಂಡ
ಏನಂತ?
ಹೊಲಕ್ ಹೋಗ್ಬೇಡ ಅಂತ.
ಯಾಕ?
ಯಾಕಂದ್ರ ಸಂಶಯ ಬಂದೈತಿ ಅದಕ್ಕ.
ಅವ ಹಂಗ ಅಂತಾನ, ಅವನ ಮಾತೇನ್ ಕೇಳ್ತಿ? ಪರಶುರಾಮ ನೋಡಿ ಇವ ಸುಮ್ ಕುಂದ್ರೋದಿಲ್ಲ. ನಾನು ಹೆಂಡತಿ ತಕ ಹೋಗಿ ಚಾದ ಹೇಳು. ಮತ್ತ ಸಂಜೆ ಹೊಲಕ್ ಬರ್ತೀಯ?
ನನಗೇನ ಹೊಲಕ್ ಬರಕ್ ಆಗೋದಿಲ್ಲ, ಇದ್ದಿದ್ ನೋಡ್ಕೊಂಡ್ ಹೇಳ್ತೀನಿ ಅಂತ ಅಲ್ಲೇ ಮನಿ ಬರಾಕತ್ತಿ.
ಸಂಜೆಗ್ ಬರೋದು ಹೆಂಗ್ರ ಆಗಿತ್ತು ಮನಿಗೆ? ಇಂತಾಗ ಬುದ್ಧಿ ಸರಿ ಐತತೆ. ಮತ್ತ ಪರಶುರಾಮನ್ ದಗದ ಹೊಲಕ್ಕೆ ದಗದಕ್ಕೆ ಹೋಗಕ್ ಹೋಗ್ಬೇಡೇನು. ನಿನ್ನ ಗಂಡ ಹೊಯ್ಕೊಂಡ್ರೆ ಹೊಯ್ಕೊಲ್ಯಾಕ ಪರಶುರಾಮನ್ ಹೊಲಕ್ಕ ಹೋಕಿನ ಅಂತೇಳಿ ನಮ್ಮ ಹೊಲಕ್ಕೆ ಬರಾಕತ್ತ. ನಿನ್ ಬಿಟ್ಟು ಇರೋದಾಗಲ್ಲ ಈಗ. ಇತ್ತತ್ತ ಹಿಂಗ್ಯಾಕ್ ಮಾಡ್ತಿ?
ಏ ಬಿಡ, ಏ ಬಿಡ,
ಏಯ್ ಸುಮ್ನೆ.
ತೆಗಿ ಕೈಯ.
ಏ ನಿನ್ನವನ ಪರಶುರಾಮನ ಹೊಲಕ್ಕ ಕೆಲ್ಸಕ್ಕೆ ಹೋಗ್ತೀನಿ ಅಂದಕೇಶಿಂದಾಗ ಈ ಮಗನ ಸಂಗಟ ಆಟಾಡಕ್ತ ಇಲ್ಲಿ.
ನೀ ಯಾಕಿಲ್ ಬಂದಿ? ನಾ ಎಲ್ಲಾರು ದಗದಕ್ ಹೋಗ್ತೀನಂತ.
ಗಂಡ ಅವ ನಿನ್ನ ಕಾಲ್ ಕಸ ಮಾಡಿ ಏನ?
ಏಯ್ Siddu, ನಮ್ಮ ಹೊಲ್ದಾಗ ಯಾಕೆ ಬಾಯಿ ಮಾಡ್ತೀನಿ ನೀನು? ಏನ್ ಆಗ್ಬಾರ್ದಾಗೈತಿ? ಮಳೆ ಆಗೈತಿ, ಬಂದ್ ಇಲ್ಲಿ ಗಿಡದ ನೆರಳಿಗೆ ಕೂತೇವಿ. ಏನ್ರ ತಿಳ್ಕೊಂಡ್ಬಿಡ್ದೇನ? ಗಂಗಾ ಬಂಗಾರ ಅಂತ ಹುಡುಗಿ, ಏನ್ ತಿಳ್ಕೊತೀವ ನೀನ?
ಓ ಅಣ್ಣ, ನೀ ಏನ್ರ ಗೊತ್ತದ, ನಾನು ಹೆಂತಿನ ಬೇಕಾಯ್ತ ನಿನಗ? ನೀನ್ ಏನ್ ಸತ್ತಾವನ?
ಏ ಅವ್ರಿಗೆ ಹೆಂಗ್ ಮಾತಾಡಕತ್ತಿ?
ನೀ ಮಾಡೋದು ನೋಡೋದು ಕುಂದ್ರಲ್ಲ ಅಣ್ಣ, ಏನ್ ಅಡಿಸಿ ನೀ ಬರ್ಬರ್ತಾ ಪರಶುರಾಮ ಹೊಲಕ್ಕೆ ಕೆಲಸಕ್ಕೆ ಹೋಗ್ತೀನಿ ಅಂತ ಕೇಶಿಂದಾಗ ಏನ್ ಮಾಡತ್ತಿ ಇಲ್ಲಿ?
ಎಲ್ ದಗದಕ್ ಹೋದ್ರೆ ಏನಾಯ್ತು? ಎಲ್ಲಾರು ಪಗಾರ ಕೊಡೋರಲ್ಲ.
ಪಗಾರ ಎಲ್ಲಾರು ಕೊಡ್ತಾರ, ಬೆವರ ಹೊಲ್ದಾಗ ಹರಸ್ಬೇಕು ಇಲ್ಲೆಲ್ಲ.
Siddu, ನಿನ್ನ ಮುಂಜಾನೆ ಜನ ಸಿಕ್ಕೈತಿಲ್ಲ? ಯಾರ ಹೊಲಕ್ ಬಂದ್ ಏನ್ ಮಾತಾಡಕತ್ತೀವೋ?
ಏ ನಿಂದೇನ್ ಕೇಳು, ಈಗ ಇನ್ನೊಮ್ಮೆ ಹೊಲಕ್ ಕೆಲ್ಸಕ್ಕೆ ಬರ್ಬೇಣಿ, ಬಾ ಇಲ್ಲಿ ಹೇಳತ್ ನಿನಗ.
ಈ ನಾವು ಈಗ ಹಂಗೆ ಗಂಡನ್ ಕಿರಿಕಿರಿನ ಭಾಳ ಆಗೈತಿ. ಈಕೇನು ಮುಂದೆ ಹೊಲಕ್ಕೆ ಬರಂಗ್ ಕಾಣಲ್ಲ. ಹಾ, ಇದು ಎಲ್ಲಿ ಹೊಂಟಿವ ಇವತ್ತ?
ಎಲ್ಲೋಗುನಪ್ಪ, ಪರಶುರಾಮನ್ ಹೊಲಕ್ಕ ದಗದ್ಕೊಂಟಿವಿ.
ಪರಶುರಾಮ್ ಹೊಲಕ್ಕೇನ 108 ಆಳ್ ಹೊಕ್ಕಾವ. ನಮ್ಮ ಹೊಲ್ದಾಗ ಸ್ವಲ್ಪ ಕೆಲ್ಸ ಐತಿ. ಗಂಗಾ ಒಬ್ಬಾಕಿನ ಬರಾಕತ್ತಾಳ, ಬರ್ಲಾ ನೀವು ಖಾಲಿ ಇದ್ರಂದ್ರ ಏನ್ ಅವನ್ಕಿಂತ ಒಂದ್ 50 ರೂಪಾಯಿ ಅಜ್ಜಿ ಕೊಡ್ತಂತ.
ಬ್ಯಾಡಪ್ಪ ದೇವ್ರ, ನಿಮ್ ಹೊಲಕ್ ದಗದನೆ ಬ್ಯಾಡ ನಮಗ.
ಸುರೇಖ, ಯಾಕೆ ಹಿಂಗಾಗ ಮಾತಾಡ್ತೀರಿ ಒಟ್ರು? ಏನ್ ಅವ್ನ್ ಪಗಾರ ಕೊಡುದಿಲ್ಲ, ಏನ್ ಮಾತಿಗೆ ತಪ್ತೇವೆ, ಏನ್ ದಗದ ಬಳಸ್ತೀವಿ? ಒಬ್ರಾಗ ಒಬ್ರು ಏನ್ರ ಕಿರಿಕಿರಿ ಹಚ್ತಿರಲ್ಲ, ಯಾಕೆ ಬರಾಕ್ ಒಲಿತ್ರಿ?
ನಿಮ್ ಹೊಲಕ್ ಬಂದು ಗಂಗವನ್ ಗತಿ ಏನಾಗ್ಯದ ಅಂತ ನಮ್ಗ್ ಗೊತ್ತದ.
ನೋಡುವ ಸುರೇಖ, ಊರ್ದ ಏನೋ ಮಾತಾಡಕ್ ಹೋಗ್ಬೇಡ. ದಗದಿರ್ಲಿಕ್ಕಂದ್ರ ಹೊಲಕ್ ದಗದಕ್ ಬಾ, ಸುಮ್ನ ಹೆಸರು ಹಾಳು ಮಾಡಕ್ ಹೋಗ್ಬೇಡ. ಅದು ಗಂಗವ್ಗ ನನಗ ಬಿಟ್ಟಿದ್ದು. ಯಾಕೆ ಮಾತಾಡ್ತೀರಿ? ಏನ್ರ ಕಣ್ಣಾರೆ ಕಂಡ್ರೇನ ಏನೋ ನಿಮ್ಮ
ಕಣ್ಣಾರ ಕಾಣಕ್ ಏನಾಯ್ತಪ್ಪ, ಆ ಊರ್ ಮಂದಿನೇ ಮಾತಾಡ್ತಾರ.
ಊರ್ ಮಂದಿ ಅಂತೂ ಏನೂ ಬುದ್ಧಿಲ್ಲ. ದಿನಾ ದುಡಿಯೋರು ಹೊತ್ತು ಮನ ಸಂಜೆ ಮುಂದೆ ಕೈಯಾಗ ಪಗಾರ ಕೊಡ್ತೀವಲ್ಲ, ಅದನ್ನ ಕಳ್ಕೊತೀರಿ. ಮಂದಿ ಮಾತಾಡ್ತಾ ಹೊಲಕ್ ದಗದಕ್ ಬರ್ದ್ ಬಿಟ್ರೆ ನಾಳೆ ದಗದಿಲ್ಲಾರಾಗ ಆಗ ಬರ್ತಿರ್ಲ.
ಏನವ ಇದು ದಗದ ಕೊಡು ಹೊತ್ತ ಇದು ಇಲ್ಲೇ ಆತ ಅನ್ನೋದಾಗ ಟೈಮ್ ಅಲ್ಲಿ ಬಂದು ಏನ್ ದಗದ ಮಾಡ್ತೀರಿ?
ಅಣ್ಣ, ನಾವೇನ್ ಮಂದಿ ಹಂಗಲ್ಲ, ತಾಸ್ ಹೆಚ್ಚು ಕಡಿಮೆ ಆದ್ರೂ ಮೈ ಮುರ್ದ್ ದಗದ ಮಾಡ್ತೀವಿ.
ಆತವ ಎಷ್ಟ್ ಮಂದಿ ತಯಾರಾಗಿರಿ ಇವತ್ತ?
6 ಮಂದಿ ಅದೀವಪ್ಪ. ಗಂಗಾವಂತ್ರು ಅವನ್ ಹೊಲಕ್ ಹೋದಂಗ್ ಕಾಣ್ತಾಳ.
ಆಕೆ ಎಲ್ಲಾರು ದುಡಕ್ ಏನಕ್ಕೆ ಬಂಗಾರ ಅಂತ ಗಂಡನ್ ಬಿಟ್ಟು ಕಮ್ಮ ಅಂತ ಕೆಲಸ ಬಿಟ್ಟು. ಆಯ್ತಳ ನೀವ್ ಹೋಗ್ರಿ, ಆ ಮಗಗ ನಾ ಸ್ವಲ್ಪ ತಿಳಿಸಿ ಹೇಳ್ತೀನಿ. ಏನ್ ಗಂಗವ್ವ ಅದು, ಬಂಗಾರ ಅಂತ ಗಂಡ ಇರುವಾಗ ಹಿಂಗ್ಯಾಕದ ಬುದ್ಧಿರ ಐತಿಲ್ಲ?
ಬುದ್ಧಿದ್ರ ಹಿಂಗ್ಯಾಕ್ ಮಾಡ್ತಿದ್ಲಿಕ್ಕಿ? ತಾನು ಕೆಡಲ್ದ ನನ್ನ ಗಂಡನು ಕೆಡ್ಸಿಟ್ಟಾಳ.
ಚಾರವ, ಈಗ ಅದನ್ನ ವಿಚಾರ ಮಾಡಕ್ ಬಂದೈತಿಲ್ಲ. ಅಕ್ಕಿ ಕಡೆ ಬಳ್ ಮಾಡಿ ಯಾಕೆ ಮಾತಾಡ್ತಿ? ನಿನ್ ಗಂಡಗ್ ತಿಳಿಯಂಗಿಲ್ಲ, ಹೊಟ್ಟೆಗೆ ಏನ್ ತಿಂತಾನ?
ಒಂದ್ ದಿನ ಚಂದ, ಎರಡ್ ದಿನ ಚಂದ ಅಣ್ಣ. ಆಕಿ ಹಿಂಗ ಮಾಡಕತ್ಲ ಅಂದ್ರ ನಾ ಕಾಗದ ಮಾಡಿಬಿಡ್ತೀನಿ ನೋಡ.
ನನ್ ಕೂಡ ಜೀವನ ಮಾಡಕ ಇಷ್ಟ ಇಲ್ಲ ತಂದ್ ಹೇಳ. ಸುಮ್ನ ಯಾಕ್ ಮಂದಿ ಮೇಲೆ ಹಾಶ್ ಮಾತಾಡ್ತಿ?
ಲೇ, ನಿನಗ್ ಒಂದ್ ದಿನ ಸರ ಕುಂದ್ರ ಅಂದಿಲ್ಲ ಅಂತದ್ರಾಗ ನಿನಗೆ ಏನ್ ಕಡಿಮೆ ಮಾಡೀನಿ ಹೇಳ?
ಇಂಥ ಗಂಡ ಬುತ್ತಿ ಕಟ್ಕೊಂಡ್ ಹುಡುಕ್ಯಾಡಿದ್ರು ಸಿಗಂಗಿಲ್ಲ ಅಂತಂದ್ರ ನೀ ಮಾಡೋ ಸರಿ ಅನ್ಸುತ್ತ ನಿನಗ?
ಗಂಗವ್ವ, ಅಕ್ಕಿ ಗಂಡನ್ ಬಿಟ್ಟು ಕೊಡಬಾರ್ದತ್ತ ಅಕ್ಕಿ ಮಾತಾಡ್ತಾಳ, ಇವ ಹೆಂಡತಿನ ಬಿಟ್ಟು ಕೊಡಬಾರ್ದತ್ತ ಇವ ಮಾತಾಡ್ತಾನ. ಅವ್ರಿಬ್ರು ಬಡ್ದಾಡ್ದು ಸಂಸಾರ ಸಂಬಂಧ, ನಿನಗ್ಯಾಕೆ ತಿಳಿಬಲ್ದು?
ಹೆಂಗ್ ಮಾತಾಡ್ತೇನ? ನಾವೇನ್ ಮನ್ಯಾಗ ಸುಮ್ಮ ಕೂತಿರ್ತೀವ? ಮುಂಜಾನೆ ಸಂಜೆ ತನಕ ದುಡ್ಯಾಕ ಹೋಗೋದಿಲ್ಲ.
ಇಷ್ಟು ಶಾನೆ ಶಾನೆ ಅನಸ್ಕೊಂಡ ಒಮ್ಮೆ ಮಣ್ಣು ತಿನ್ನು ಕೆಲಸ ಮಾಡ್ತಿರ್ತಿಯಲ್ಲ.
ಏನ್ ಆಗ್ಯದ ಹೋಗ್ಯದ ಆಕಿಗೂ ತಿಳಿಸಿ ಹೇಳಿದ್ರ ತಿಳ್ಕೊತಾಳ. ಇದನ್ನ ದೊಡ್ಡ ಮಾಡಕ್ ಹೋಗ್ಬೇಡ, ಇನ್ ಮುಂದ್ರ ಇಬ್ರು ಚಂದ ಇರ್ರಿ.
ಗಂಗವ್ವ, ನನಗೇನು ನಿನ್ ಮೇಲೆ ಸಿಟ್ಟಿಲ್ಲ, ಆದ್ರ ಮಂದಿ ಮಾತಾಡೋ ಕೇಳಿದ್ರ ಮೊದ್ಲಿಗೆ ಉರಿ ಹತ್ತದಂಗ ಆಗ್ತೈತಿ.
Siddu, ಸುಮ್ಮ ಹೊತ್ತೊಂಟ್ರೆ ಒದಾಡಕ್ ಹೋಗ್ಬೇಡ್ರಿ, ಓಣ್ಯಾಗಿದೆಲ್ಲ ಚಂದ ಅನ್ಸುದಿಲ್ಲ. ಗಂಗವ್ವ, ನಾ ಹಿಡ್ದ ನೀ ತೆಗೆದಕ್ ಬರವ.
ನಮ್ ತೋಟಕ್ಕೆ ನೀ ಕೆಲ್ಸಕ್ ಬರಂಗಿದ್ರ ನಾಲ್ಕೈದು ಮಂದಿ ಕೆಲ್ಸಕ್ ಬಂದಿರ್ತಾರಲ್ಲ, ಹಂಗ ನೀನು ಬಾ. ಆದ್ರ ಒಬ್ಬಕ್ಕೆ ಬರಾಕ್ ಹೋಗ್ಬೇಡ.
ಇಷ್ಟ ಇದ್ದ ಇಷ್ಟ ದೊಡ್ಡ ಮಾಡಕತ್ತಾನ, ಯಾರ್ ಮರದಿ ಕಳಿಬೇಕಂತ ಮಾಡತ್ತಾನ ಯಾರಿಗೂ.
ಏನೋ ಹಂಗ ಮಾಡ್ಬಾರ್ದು ಮಾಮ. ಬಂಗಾರದಂತ ನಮ್ಮ ಅಕ್ಕದಾಳ, ಚೆನ್ನಾಗಿ ಅಕ್ಕಿ ಜೋಡಿ ಬಾಳೆ ಮಾಡ್ಕೊತವಲ್ಲ. ಊರಾಗ ಏನಿದೆ ಅಸಹ್ಯ ತಾನ.
ಸಾಕಾಗೈತಪ್ಪ Suresh ನನಗಂತೂ. ಊರ್ ಮಂದೆಲ್ಲ ಮನಿತನ ಬಂದು ಹೊಗಳ್ತಾರ, ಇದಕ್ಕೆಂದ್ರ ಬುದ್ಧಿ ಬರ್ತೈತನ ಯಾರಿಗ್ ಗೊತ್ತು.
ಇಲ್ಲೇನ್ ನಡದೈತಿ, ಏನ್ ಮಾತಾಡಕತ್ತಿ? ಬಂದವ್ರ ಮುಂದೆ ಕಿಮ್ಮತ್ತ ಕೊಡೋದಿಲ್ಲಲ್ಲ, ಹಳೆಯರ ಮುಂದೆ ಹಿಂಗ್ ಮಾತಾಡ್ತಿ, ಏನ್ ತಿಳ್ಕೊಳಕಿಲ್ಲವ? ಏನ್ ಕೇಂದ್ರ ಆಗಿರ್ತಾವ, ಸ್ವಲ್ಪ ಸಮಾಧಾನ ಮಾಡಿರ್ತದ. ಮನೆಯವ್ರ ಹೆಂಗ್ ಮಾತಿ ಬಾಯ್ ಮಾಡಕತ್ರ ಹೆಂಗ?
ಅಕ್ಕ ಅನ್ನೋದೇನ್ ತಪ್ಪಿಲ್ಲ ಮಾಮ. ಆಗಲೇ ಊರಾಗ ಹೋಗಿನಿ, ಊರಾನ ಮಂದಿನ ಬಗ್ಗೆ ಏನ್ ಮಾತಾಡ್ತಾರ ಗೊತ್ತೈತೆ ನನಗೆ.
ಯಾವ ಮಾತಾಡ್ದವ ಪರಶುರಾಮೇನ? ಅವನೊಂದೆರಡು ತಳಸ್ಬೇಕಾಗೈತಿ. ಯಾವ ನೋಡ್ತಿ ನನ್ನ ಬೆನ್ನ ಹತ್ತಿರ್ತಾನ ಮನುಷ್ಯ.
ಯಾವಾಗ ನೋಡಿದ್ರ ಅವ್ನ ಹೊಳಕ್ ಹೋಗಿ ಗಂಗವ್ನ ಕರ್ಕೊಂಡ್ ಬರೋದು ಬಿಟ್ಟು ಬರೋದು ಮಾಡ್ತಿಲ್ಲ, ಅದಕ್ಕೆ ಅವ್ನ್ ಸಿಟ್ಟು ಬರ್ತೈತಿ.
ಅಲ್ಲೇ ಗಂಗಾವೇನ ಅವ್ನ ಹೆಂತೇನ? ಗಂಗವನ ಗಂಡ ಏನು ಕೇಳೋದಿಲ್ಲ, ಏನೋ ಅವ್ನ ಇವ್ರದ್ದು ಹೆಚ್ಚಾಗೈತಿ.
ಗಂಗವನ್ ಗಂಡು ಕಾದ್ ಕುಂತಾನ, ತಟಕ ಹುಷಾರ್ಲೆ ಅಡ್ಡಾಡ್ತಾ ಬಾ, ಹೊತ್ ನೋಡಿ ಇಡ್ತಾನ ನಿನಗೂ.
ಮಾವ ಶಾನೆ ಮನುಷ್ಯ, ರುಕ್ಕನ ಬಗ್ಗೆ ಏನ್ರ ಹೇಳ್ತಾನಂತ ಬಂದ್ರ ಏನ್ ಮಾಮ ಇದು?
ಏ Suresh, ನಿಮ್ಮಾಗ ಬಾಯಿ ಬಂದಿದ್ ಹಂಗ ಒದರ್ತಾಳಕ್ಕೆ. ಹಾ, ರೊಕ್ಕಗ್ ಬಾ ಅಂತೇಳು, ಅದೇನು ವಿಚಾರ ಐತಿ ಮಾಡೋಣತ್ತ. ಏನ ಒಟ್ಟ ಸಾಲಿಗೆ ಹೋಗಳತ್ತ, ರೊಕ್ಕ ಬಾ ಅಂತೇಳ.
ಆಕೇನ್ ಇಲ್ಲಿ ಬರೋದ್ ಬ್ಯಾಡಪ್ಪ, ನಾನ ಒಂದೇ ಬಿಡು ಮಾಡ್ಕೊಂಡು ನಾ ಒಬ್ಬಾಕ್ನ ಬಂದ್ ಹೋಗ್ತೀನಿ.
ಬಂದ ಕೇಳ ಇಬ್ರು ಕೂಡಿ.
ನೀ ಏನ್ ಬ್ಯಾಡ, ನಾ ಒಬ್ಬಾಕ ಹೋಗ್ ಬರ್ತೀನಿ, ಅದೇನಂತ ನಾನ ವಿಚಾರಿಸ್ತೀನಿ.
ಅಕ್ಕ, ಮೊದಲ ಮಾಮಂದ ನಿಂದ ಜಗಳ ಅದನ್ನ ಬಗೆಹರಿಸ್ಕೋರಿ. ಏನದ ಅಸಹ್ಯ ತಂದ ಮನ್ಯಾಗ?
ಬುದ್ಧಿನ ಇಲ್ಲ. ಏ Suresh, ನೀ ತಪ್ಪು ತಿಳ್ಕೊಂಡಿ. ಸ್ವಲ್ಪ ಗಂಡ ಅಂತ ಅಂದ್ಮ್ಯಾಗ ಹುಡುಗಾಟ ಇವ್ರದ. ಹಂಗೇನ್ ತಿಳ್ಕೊಬೇಡ, ಅತ್ತಿ ಮಾವು ಏನು ಹೇಳಕ್ ಹೋಗ್ಬೇಡ, ಹಿಂಗ ಐತಿ ಅಂತ. ಹಾ, ಬಂದ್ ಹೋಕೆ ತಗೋ, ಇಲ್ಲಾಂದ್ರ ಬಿಡು ಇದ್ದಾಗ ರೊಕ್ಕಗ ಬಂದ್ ಹೋಗತ್ತೇಳ.
ಆಕೆ ಯಾಕೆ ಬರ್ತಾ ನಾ ಹೋಗ್ತೀನಿ ಅಂತ ಹೇಳಿ ನೀನೆ.
ಸೋಮವಾರ ಕುಂದ್ರ
ಏನ್ ಸುಮ್ ಕುಂದ್ರ, ನೀ ಸುಮ್ ಕುಂದ್ರು.
ಹುಡುಗಿ ಎದಿ ಹೊಡ್ಕೊಂಡಂಗ ಮಾಡೈತೆ, ಸುಮ್ ಕುಂದ್ರ ಸ್ವಲ್ಪ.
ಎದಕ್ಕೆ ಎದಿ ಹೊಡ್ಕೊಂಡ್ ನನಗೆಲ್ಲ ಗೊತ್ತೈತಿ.
ಮಳೆ ಹೆಂಗ್ ಸ್ವಲ್ಪ ಬಾಯಿ ಬಂದಿದ್ ಒಂದಿರ್ತೈತಿ, ಅದೇನ್ರ ಹೇಳತ್ತೀನಿ. ಆತ್ಪ Suresh, ಬರ್ತಾತೋಳ ನಿಮ್ಮ ಅಕ್ಕ ಬಿಡು ಇದ್ದಾಗ. ಹಾ,
ಅಕ್ಕ, ನಾನು ನಡಿತೇನೆ.
ಇರ್ಬೇಕಲ್ವ?
ಏ ಬ್ಯಾಡ ಮಾಮ, ಎಲ್ಲಾ ಕೆಲಸ ಅದಾವು.
ಹ್ಮ್
ಮಾಮ ನೀನು ಏನ್ ಹಂಗ ಮಾಡಕ್ ಹೋಗ್ಬೇಡ, ಕಮ್ಮ ಅಂತ ಹೆಸರೈತಿ ಊರಾಗ, ಎಲ್ಲ ಹಾಳು ಮಾಡ್ಕೋತಿ.
ಹ್ಮ್
ಚಾರ ಮಾಡ್ತೀನಿ, ಚಾರ ಕುಡ್ದೋ ಬಾ.
ಬ್ಯಾಡ ಅಕ್ಕ, ಊಟ ಆಗೈತಿ, ನಡಿತೀನಿ.
ಬಾ, ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಬರ್ತೀನಿ ಬಾ.
ಬಸ್ ಸ್ಟ್ಯಾಂಡ್ ಬಿಟ್ಟು ಸೀದಾ ಮನೆಗೆ ಬಾ.
ಒಟ ಒಟ ಒದರ್ತೈತಿ ಜಗದಾಗ ಇಲ್ಲಾರ ನಿಮ್ಮ ಅಕ್ಕ. ರೊಕ್ಕಗ ಬರ್ತದ ಹೇಳು. ಹಾ, ಇದನ್ನೇನು ಮನ್ಯಾಗ ಅತ್ತಿ ಮುಂದೆ ಅನ್ನಕ್ ಹೋಗ್ಬೇಡ.
ಹೋಗೋಣ ನಿಂದ್ರಲ್ಲಿ ನೋಡೋಣ. ನಿನ್ ಹೆಂಡತಿ ನಾನು ನಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡಿದ್ದೆ. ನಮ್ಮ ಪೂರ್ತಿಗೆ ನಾವು ಬಾಳೆ ಮಾಡ್ಕೊಂಡು ತಿನ್ನಕ್ ಬಿಡಲ್ಲ ಅಣ್ಣ.
ಏನ್ ಸಿದ್ದದ, ಏನ್ ಮಾತಾಡಕತಿ?
ನನ್ನ ಹೆಂಡತಿ ಬಗ್ಗೆ ನಿನ್ನ ಬಗ್ಗೆ ಊರ್ ಮಂದಿನ ಮಾತಾಡಕತ್ತದ. ಊರ್ ಮಂದಿ ಮಾತಾಡೋ ಕಡಿಮೆ ಆಗೋದು ಮಾಡಲ್ಲ.
ಮಂದಿ ಮಾತಾಡ್ತದತ್ತ ನನಗೆ ಹೆಸರಿಟ್ಟು ಮಾತಾಡ್ತೇನೆ ನೀನು? ಅಲ್ಲ, ಏನ್ ಕಂಡ್ಯೋ ನೀನು? ಸುಮ್ ಸುಮ್ಮನೆ ಸಂಶಯ ಮಾಡ್ತಿಲ್ಲ. ಗಂಗಾ ಬಂಗಾರ ಅಂತ ಹುಡುಗಿ, ಹಾ ದಗದು ಹೋಗೋದು ದಿನ ದುಡಿತದ. ಆಕಿನ ವಯಸ್ಸಿನವ್ರು ಯಾರು ದುಡಿತಾರಪ್ಪ ನಮ್ಮ ಊರಾಗ? ಸುಮ್ಮನೆ ಹೆಂಡತಿ ಮೇಲೆ ಸಂಶಯ ಮಾಡ್ತಲ್ಲ.
ನಾ ಸಂಶಯ ಮಾಡೋ ಸುಳ್ಳು ಐತಂದ್ರ ನಿಮ್ ಮನಿ ದೇವ್ರ ಮೇಲೆ ಹಾನಿ ಮಾಡಿ ಹೇಳ್ಬಿಡೋಣ.
ಏಯ್, ಇಟಟ್ಕೆ ಯಾಕೆ ಮನಿದವ್ರು ತಗೋತೀವ ನೀನ? ಬಿಡು, ನಮ್ಮ ಪಾಪ ಪುಣ್ಯ ನಮ್ಮ ಸುತ್ತಿರ್ತಾವು. ಯಾರು ಮಾತಾಡಿದ್ರಿ ಈಗ?
ಸ್ವಲ್ಪ ನಾನು ಮಂದ್ಯಾಗ ಮಾರಿ ಐತಿ ಅಡ್ಡಾಡಂಗ್ ಮಾಡ್ಲಣ್ಣ.
ಹಂಗೆ ತಪ್ಪು ತಿಳ್ಕೊಬೇಡ, ಮಂದಿ ಹಂಗ ಮಾತಾಡ್ದ. ಗಂಗವ್ವ ಚಲೋ ದಗದ ಮಾಡ್ತಾ ಅಂತೇಳಿ ಹೊಲಕ್ ದಗದ ಕರ್ಕೊಂಡು ಹೋಗ್ತೀವಪ್ಪ. ಹಿಂಗ್ ಮಾತಾಡಿದ್ರ ನಾಳೆ ಆಕಿಗೆ ಎಲ್ಲಿ ದಗದ ಹತ್ಲಾಕಿಲ್ಲ. ಏನ ಅದೇನ್ ತಗೋಬೇಡ, ನಡಿ.
ಮನಿಗೆ ಊಟಕ್ ಬರ್ತೀನಿ ಅಂತ ಹೇಳಿದ್ದ, ಬರೇ ಹೊಲ ಹೊಲ ಅಂತೇಳಿ ಹೊಲದಾಗ ಸಾಯ್ತಾನ. ಎಲ್ಲಾರ ಹೋಗ್ಯಾನಿವ? ಬಾಗ್ಲಾರ ಹಾಕೈತಿ, ಎಲ್ಲಿ ಹೋಗ್ಯಾರ ಇವ್ರು?
ಗಂಗವ್ವ, ಹತ್ತು ಹೊತ್ತಾಗೈತಿ. ನೀ ಯಾಕೆ ಬಂದ್ ಹೊಲಕ್ಕ? ಮನಿಗೆ ಬರ್ತಿದ್ನಿಲ್ಲ?
ಮನ್ಯಾಗಿರಂತಂದ್ರ ಹೊಳಕ್ ಬರ್ತೀನಿ, ಈಕ್ಯಾಕ್ ಬಂದಳ ಇಲ್ಲಿ? ಅದು ಮನಿಯೊಳಗ್ ಬಿಟ್ಕೊಂಡಷ್ಟು ಸಲಿಗಿನ.
ಅಲ್ಲಕ್ಕ, ಮನಿ ಹಸನ್ ಮಾಡೋದಿತ್ತು, ಕರ್ದಿದ್ರು, ಬಂದಿದೆ.
ಕರ್ನಾಟಕ ಅದಾಡಾಗೈತೆ, ನೀರ್ ಹೊಲಕ್ ಬರಕಿಲ್ಲ ಬಿಡಕ್ಕಿಲ್ಲ. ಹಸನ್ ಮಾಡಿ ಎಷ್ಟೊತ್ತಕ.
ಸುಳ್ಳು ಹೇಳಿದಂತಂದ್ರ ಬರೀನ ಕೊಡ್ತೀನಿ ನನಗ. ನಿನಗಿಲ್ಲಿ ಬರಬೇಡ ಅಂತೇಳಿ ನಿಂಗೆ ತಾಕೀತ್ ಮಾಡಿದ್ನಿಲ್ಲ, ಮತ್ತ್ಯಾಕ್ ಬಂದಿ?
ಏಯ್, ದುಡಿಯೋರ್ಗೆ ಯಾಕೆ ಬೆದರ್ಸೋದು? ಗಂಗವ್ವ ನೀ ಹೋಗ, ಮತ್ತೇನಾರ ತಗದ ಕರಿತೀನಿ.
ನಿಂದಿರ ಎಲ್ಲಕ್ಕಿ ನೀನ್ ನೀನಾಗ್ಲೇ ತಿಳ್ಕೊಂಡು ದೂರ ಆದ್ರ ಬಾಳ್ ಚಲೋ, ಇಲ್ಲ ಅಂತಂದ್ರ ಊರನ್ ಮಂದಿ ಕೂಡಿಸ್ಬೇಕಾಗತ್ತ, ಹುಷಾರ್.
ಗಪ್ಪ ಆಗೇನ, ನೀ ಹಿಂಗ್ ಮಾಡೋದಂದ್ರ ಒಬ್ರು ಹೊಲಕ್ ದಗದಕ್ ಬರ್ಲಾಗ್ಯಾರ. ಪುಣ್ಯ ಗಂಗವ್ವ ಬರಾಕತ್ತಲ್ಲ, ಹಾಕಿಟ್ ಬಿಡಿಸಾಕತ್ತಿಲ್ಲ. ಏನೇನ ಏ ಗಂಗವ್ವ, ಅಕ್ಕಿ ಅಂದಿದ್ದು ಏನೋ ಮನಸ್ಸಿಗೆ ಹಚ್ಕೋಬೇಡ, ಹಂಗ ಒದರ್ತೈತಿದು.
ಹ್ಞೂ, ಗಂಗವನ ಹೆಚ್ಚಾಗಿದ್ರ ಆಕಿನ ಇಲ್ಲೇ ಇಟ್ಕೊಂಡ್ ಕುಂದ್ರಿ, ನಾ ಯಾಕಿರ್ಬೇಕಿಲ್ಲಿ? ಹೊಕ್ಕಿ ನಾನು.
ಸುಮ್ ಕುಂಡ್ರಿ ಅಕ್ಕ, ಇನ್ನೊಂದ್ ಸರ್ತಿ ಬರಂಗಿಲ್ಲ ತಗೋ.
ಗಂಗಾ, ಯಾಕೆ ಬೈದೆ ಅದಕ್ಕ? ಏನ್ ಆಗ್ಬಾರ್ದಾಗೈತಿ ಈಗ? ಸುಮ್ಮನೆ ಬಾಯಿ ಬಂದಾಗ ಓದಿರ್ತಿಲ್ಲ. ಇಲ್ಲಿ ಯಾಕೆ ಬರಾಕ್ ಹೋದಿ? ತಾಸನ ನಾನು ಮನೆಗೆ ಬರ್ತಿದ್ನಿಲ್ಲ. ಏನೋ ನೀನು.
ಪರಶುರಾಮನ್ ಕರ್ಕೊಂಡ್ ಗಂಗವನ್ ಗಂಡನ್ ಮುಂದ ಆಕಿಗೆ ತಾಕೀತ್ ಮಾಡ್ಬೇಕು.